ಗಾಯ್ಸ್, ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ಕಲ್ಲಳ್ಳಿಗೆ ಬಂದಿದ್ದೀನಿ. ಸ್ವಲ್ಪ ನನ್ನ ಮಗಳದು ಜಾತಕ ಎಲ್ಲ ಕೇಳಬೇಕಿತ್ತು. ನೋಡಿ ಗಾಯ್ಸ್, ಹೇಗೆ ನಾನು ಒಬ್ಬಳೇ ಎಲ್ಲವೂ ಎಲ್ಲ ಹೆಂಗೆ ಮಾಡ್ತೀನಿ ಎಲ್ಲ ಕೆಲಸ. ನನಗೆ ಏನಾಗ್ಬಿಟ್ಟಿದೆ ಅಂದರೆ, ಮೊದಲಿಂದ ಎಲ್ಲ ಒಬ್ಬಳೇ ಓಡಾಡಿ ಓಡಾಡಿ ಏನು ಬೇಜಾರು ಅನಿಸಲ್ಲ. ನನ್ನ ಕೆಲಸ ನಾನು ಮಾಡಬೇಕಲ್ವಾ? ನಮ್ಮ ಅಕ್ಕ ಬರ್ತೀನಿ ಇಲ್ಲ, ಎರಡನೇ ಅಕ್ಕ, ನಮ್ಮ ಎರಡನೇ ಅಕ್ಕ ಇಲ್ಲಿರೋದು ನೆಕ್ಸ್ಟ್ ಸ್ಟಾಪ್ ಕಾಶಿಪುರದಲ್ಲಿ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಗಾಯ್ಸ್, ಇದು ದತ್ತಾತ್ರೇಯನ ಮರ, ದತ್ತಾತ್ರೇಯದ್ದು ಹತ್ತಿ ಮರ. ಬಸ್ಸಿಗೆ ನಿಂತ್ಕೊಂಡಿದ್ದು ನಾ ವೆಯ್ಟ್ ಮಾಡ್ತಾಯಿದ್ದೆ, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಹೇಗಿದ್ದೀರಾ ಗೈಸ್ ಎಲ್ಲರೂ? ಹಾಂ, ಇಡ್ತೀನಿ ತಡಿ. ಹೇಗಿದ್ದೀರಾ ಗೈಸ್ ಎಲ್ಲರೂ? ಎಲ್ಲ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಏನು ಆರಾಮೋ ಏನೋ, ಮನುಷ್ಯನಿಗೆ ಚಿಂತೆ ಅನ್ನೋದು ಚಿತೆಗೆ ಹೋಗೋವರೆಗೂ ಬಿಡಲ್ಲ ನನ್ನ ಪ್ರಕಾರ. ನಿಮಗೆಲ್ಲ ಅನಿಸ್ಬೋದಲ್ಲ, ಇವಳು ಯಾವಾಗಲೂ ದೇವರು, ಹಣೆ ಬರ, ಡೆಸ್ಟಿನಿ ಇದ್ರ ಬಗ್ಗೆನೇ ಮಾತಾಡ್ತಾಳೆ ಅಂತ. ಅದು ಟ್ರೂ ಕೂಡ. ನಿನ್ನೆ ನಾನು ಆ್ಯಕ್ಚುಲಿ ನನ್ನ ಮಗಳು ಜಾತಕ ತೊಗೊಂಡು ಹೋಗಿದ್ದೆ. ಅವಳಿಗೆ ಸುಮಾರು ಅದೇ ಪ್ರಪೋಸಲ್ಗಳೆಲ್ಲ ಬಂದಿತ್ತಾ, ಅದ್ರ ಜಾತಕ ಎಲ್ಲ ಹೊಂದಾಣಿಕೆ ಆಗುತ್ತಾ ಅಂತ ಕೇಳೋಕ್ಕೆ ನಾನು ಆ ಪ್ರೋಸೆಸ್ಸಲ್ಲೇ ಸುಮಾರು ದಿವಸದಿಂದ ಇದ್ದೀನಿ. ಅದ್ರ ಬಗ್ಗೆ ನಾನು ಎಲ್ಲೂ ಏನೂ ಮಾತಾಡೋಕ್ಕೆ ಹೋಗಿರಲಿಲ್ಲ. ನನ್ನ ಮಗಳ ಬಗ್ಗೆ ಸುಮಾರು ಹೇಳ್ಕೊಬೋದು, ಆದರೆ ನನ್ನ ಮಗಳ ಬಗ್ಗೆ ನಾನು ಇದುವರೆಗೂ ಎಲ್ಲೂ ಏನೂ ಹೇಳಿಲ್ಲ, ಅವಳಿಗೆ ಇಷ್ಟ ಆಗಲ್ಲ ಅಂತ. ಆದರೂ ವಿಧಿ ಇಲ್ಲದೆ ನಾನು ಇದು ಹೇಳಲೇಬೇಕಾಗತ್ತೆ. ನಿನ್ನೆ ಅದೇ ಗಂಡು ಹೆಣ್ಣಿದು ಸಾಲವಳಿ ಎಲ್ಲ ಆಗಿ ಬರುತ್ತಾ ಅಂತ ನೋಡ್ತಾರಲ್ಲ, ಅದನ್ನು ಕೇಳೋಕ್ಕೆ ಹೋಗಿದ್ದೆ. ಆದರೆ ಒಂದೂ ಕೂಡ ಆಗಿ ಬರಲಿಲ್ಲ. ಅವಳಿಗೆ ಮದುವೆ ನೆಕ್ಸ್ಟ್ ಇಯರ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾವೇನು ಅಂದ್ಕೊಂಡಿದ್ವಿ, ಮದುವೆ ಮಾಡಿಬಿಡೋಣ, ಮದುವೆ ಮಾಡಿಬಿಟ್ಟು ನಮ್ಮ ಮನೆಯವರು ಇಬ್ಬರು ಒಳ್ಳೆ ಒಟ್ಟಿಗೆ ಇರೋಣ ಅಂತ ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಯಾವ್ಯಾವ ಟೈಮಿಗೆ ಏನೇನು ಆಗಬೇಕೋ ಅದೇ ಆಗೋದು. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಕೆಲವರು ಹಣೆ ಬರ ಎಲ್ಲ ಸುಳ್ಳು ಸುಳ್ಳು ಅಂತಾರೆ. ನಾನಂತೂ ಅದೆಲ್ಲ ನಂಬಲ್ಲ. ನಾನು ಸುಮಾರು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಹಣೆಯಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು. ನೆನ್ನೆ ಸ್ವಲ್ಪ ಬೇಜಾರಾಗೋಯ್ತು. ಏನು ಬೇಜಾರು ಮಾಡಿಕೊಂಡ್ರು ಏನೂ ಚಿಂತೆ ಇಲ್ಲ, ಹಣೆಯಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು. ನಮ್ಮ ಇದು ಏನಿದೆ ಅಂದರೆ, ಏನು ಹೇಳ್ತಾರೆ, ಆಸೆ ಏನಿದೆ ಅಂದರೆ, ನನ್ನ ಮಗಳು ಮದುವೆ ಆದಮೇಲೆ ನಮ್ಮ ಮನೆಯವರು ಸೈಟ್ ಮಾರೋದು, ಸೈಟ್ ಮಾರಿಬಿಟ್ಟು ಮದುವೆ ಮಾಡೋದು, ಆಮೇಲೆ ಊರಿಂದು ಪ್ರಾಪರ್ಟಿ ಬಂದಮೇಲೆ ಸ್ವಂತ ಮನೆ ಮಾಡ್ಕೊಳ್ಳೋದು, ಇಬ್ಬರು ಒಟ್ಟಿಗೆ ಇರೋದು ಅಂತ ಕ್ಯಾಲ್ಕುಲೇಷನ್ ಹಾಕಿದ್ವಿ. ಬಟ್ ಎಲ್ಲ ಉಲ್ಟಾ ಆಗೋಯ್ತು. ನೋಡಬೇಕಿನ್ನು ಮುಂದೆ what will happen ಅಂತ. ನಾನು ನಮ್ಮ ಮನೆಯವರು ಒಟ್ಟಿಗೆ ಚೆನ್ನಾಗಿ ಇದ್ದಿದ್ದು ದಿನಗಳು ಜೀವಿಸಿದ್ದು ಇಲ್ಲವೇ ಇಲ್ಲ. ನೋಡಿ, ಅದೆಲ್ಲ ಇಲ್ಲೆಲ್ಲ ಇಲ್ಲ ಅಂದರೂ ನಾವೆಷ್ಟು ಪ್ರಯತ್ನ ಪಟ್ಟರೂ ಆಗಲ್ಲ. ಒಬ್ಬಳೇ ಮೊದಲಿಂದನೂ ಸ್ಟ್ರಗಲ್ ಮಾಡಿ ಮಾಡಿ ಎಲ್ಲವೂ ನಾನೇ ಮಾಡಬೇಕು, ಎಲ್ಲವೂ ನಾನೇ, ಸಾಕನ್ಸ್ಬಿಟ್ಟಿದೆ. ನಿಮ್ಗೆ ಗೊತ್ತಾ ಗೈಸ್, ಸಾಲಾವಳಿ ಬರ್ದಿರ ಗಂಡು ಹೆಣ್ಣು ಮ್ಯಾಚ್ ಆಗ್ದಿರ, ಕೂಟಗಳು ಮ್ಯಾಚ್ ಆಗ್ದಿರ ಮದುವೆ ಅಂತೂ ಹಾಕೋಗ್ಬಾರ್ದು. ನಂದು ನಮ್ಮ ಮನೆಯವ್ರದ್ದು ಸಾಲಾವಳಿ ಬಂದೇ ಇಲ್ಲ. ಅದಕ್ಕೆ ಅವರಲ್ಲಿ ನಾವಿಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು, ನಮಗೊಂದು ಥಾಟ್ಸ್ ಅವ್ರಿಗೊಂದು ಥಾಟ್ಸ್ ಇರುತ್ತೆ. ಆ ತಪ್ಪು ಯಾರೂ ಮಾಡಬೇಡಿ. ನಂದಂತೂ ಹಿಂಗಾಯಿತು, ನನ್ನ ಮಗಳದ್ದು ಚೆನ್ನಾಗಿರಲಿ ಅನ್ನೋ ನನ್ನ ಇಂಟೆನ್ಷನ್ನು. ಅವಳ ಹಣೆಯಲ್ಲಿ ಏನು ಬರ್ತಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಏನಪ್ಪ ಅಂದರೆ, ಎಲ್ಲದನ್ನು ಎದುರಿಸೋಕ್ಕೆ ನಾವು ರೆಡಿ ಇರಬೇಕು. ಎಲ್ಲದಕ್ಕೂ ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಏನು ಬರುತ್ತೋ ಬರಲಿ, ಆ ಭಗವಂತನ ದಯೆ ಇರಲಿ ಅಂತ ಇರಬೇಕು. ನಾನು ಮಿಸ್ ಮಾಡಿಕೊಂಡ್ರೆ, ನಾನು ವೀಡಿಯೋ ಮಿಸ್ ಮಾಡಿಕೊಂಡ್ರೆ, ನನ್ನ ವೀಡಿಯೋ ಯಾರು ಮಿಸ್ ಮಾಡಿಕೊಂಡ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.